Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ಪತ್ರಿಕಾಗೋಷ್ಠಿಯನ್ನು ಇವತ್ತು ಯಾಕೆ ಕರೆದಿದ್ದೀವಿ ಅಂದರೆ, ಇವತ್ತು ನಮ್ಮ Ballari ತುಂಗಭದ್ರಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 4 ಜಿಲ್ಲೆಯಲ್ಲಿ ಏನು ಭತ್ತ ನಾಟಿ ಮಾಡಿದ್ದೇವೆ, ಅದು ಎಷ್ಟು ನಷ್ಟ ಆಗಿತ್ತಂದರೆ ಒಂದು ಎಕರೆಗೆ 6ರಿಂದ 7 ಕ್ವಿಂಟಾಲು ಇವತ್ತು ಮಲಿಗೆಂಬಿಟ್ಟಿದೆ. ಅದು ಸಮೀಕ್ಷೆ ಮಾಡಿ ಇವತ್ತು ನಷ್ಟ ಪರಿಹಾರ ಕೊಡಬೇಕು. ಮತ್ತು ಖರೀದಿ ಕೇಂದ್ರವನ್ನು ತಕ್ಷಣವೇ ಇವತ್ತು ಡಿಸೆಂಬರ್ 1ರಿಂದನೇ ತೆರಿಬೇಕಾಗಿದೆ. ಕೇವಲ ಒಬ್ಬ ರೈತಿಗೆ 40 ಕ್ವಿಂಟಾಲ್ ಮಾತ್ರ ತಗೊಳ್ತಾ ಇದ್ದೀರಿ, ಅದು ಮಾನದಂಡ ಸರಿಯಾದ ರೀತಿ ಇಲ್ಲ. ಇವತ್ತು 150 ಕ್ವಿಂಟಾಲ್ ಒಬ್ಬ ರೈತಿಗೆ ತಗೋಬೇಕಂತೇಳಿ ತಕ್ಷಣವೇ ಇದು ಜಾರಿಗೆ ಆಗಬೇಕು. ಇಲ್ಲ ಅಂದರೆ ಉಗ್ರವಾಗಿ ಹೋರಾಟ ಮಾಡಬೇಕಾಗತ್ತೆ. ನಮ್ಮ ಶಾಸಕರಿಗೂ ಮತ್ತು ಮಾನ್ಯ ಪಾರ್ಲಿಮೆಂಟ್ ಸದಸ್ಯರು ಕೂಡ ಈ ಮೂಲಕ ತಿಳಿಸ್ತಾ ಇದ್ದೀವಿ, ನೀವು ಇದ್ರ ಬಗ್ಗೆ ತಕ್ಷಣವೇ ಒಂದು ಸಭೆಯನ್ನು ಕರೆದು ಇದನ್ನು 40 ಕ್ವಿಂಟಾಲ್ ಅಂಬೋದನ್ನು ರದ್ದು ಮಾಡಿ ಕೇವಲ ಡಿಸೆಂಬರ್ 1ನೇ ತಾರೀಕಿನಿಂದ ಖರೀದಿ ಕೇಂದ್ರ ತೆರಿಬೇಕಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ವಿ ಮತ್ತು ಎಚ್ಚರಿಕೆ ಕೂಡ ಕೊಡ್ತಾ ಇದ್ವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.